ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಿಂದ ನಾವೊಂದು 100 ಜನ ಶಿಕ್ಷಕರು ಇವತ್ತು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ನಮಗೆ 1ರಿಂದ 7ನೇ ತರಗತಿ ಮತ್ತು 8ನೇ ತರಗತಿಗೆ ಪಾಠವನ್ನು ಮಾಡ್ತಾಯಿದ್ವಿ. 2016ರಲ್ಲಿ ಏನು C&R ಬದಲಾವಣೆ ಆಯಿತು, ಅದರ ಹಿಂದಿನ ಶಿಕ್ಷಕರಿಗೂ ಸಹ ಇವತ್ತು ಡಿಮೋಷನ್ ಮಾಡ್ತಾಯಿದ್ದಾರೆ. ಅಂದರೆ ಹಿಂಬಡ್ತಿಯನ್ನು ಕೊಟ್ಟು 1ರಿಂದ 5ಕ್ಕೆ ಮಾತ್ರ ಸೀಮಿತ ನೀವು ಅಂತ ಹೇಳಿ ನಮಗೆ ಸರ್ಕಾರ ತೀರ್ಮಾನಿಸಿದೆ. ಇದರ ಎಫೆಕ್ಟನ್ನು ನಾವು ವರ್ಗಾವಣೆಯಲ್ಲಿ ನೋಡಿದ್ದೀವಿ. ಹಾಗೆ ನಮಗೆ ಹುದ್ದೆಗಳಿಲ್ಲದೆ ನಾವು ಕೆಲಸ ಮಾಡಬೇಕಾಗಿದೆ ಈಗ. ಹಾಗಾಗಿ ನಮ್ಮ ಎಲ್ಲ ಶಿಕ್ಷಕರ ಹೋರಾಟ ಏನಂತ ಹೇಳಿದರೆ, ಈಗಾಗಲೇ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ BA, B Ed, MA, M Ed, PhD ಮಾಡಿದಂಥ ಶಿಕ್ಷಕರಿದ್ದಾರೆ. ನೀವು 2016ರಿಂದ ಹಿಂದಿನ ಶಿಕ್ಷಕರನ್ನು ಪರಿಗಣಿಸಿ ಅವರಿಗೆ ಮೊದಲು ಬಡ್ತಿಯನ್ನು ಕೊಟ್ಟು ಆನಂತರ ಏನು C&R 2016ರಲ್ಲಿ ನೀವು ಜಾರಿಗೆ ತಂದಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂಥದ್ದನ್ನು ನೀವು ಮತ್ತೆ ಕೈಗೊಳ್ಳಿ. ನಮ್ಮ ಶಿಕ್ಷಕರೆಲ್ಲ ಇವತ್ತು ಬಡ್ತಿ ಇಲ್ಲದೆ ಒಂದು ಹಿಂಬಡ್ತಿಯನ್ನು ಪಡ್ಕೊಂಡು ನರಕಯಾತನೆಯನ್ನು ಅನುಭವಿಸಬೇಕಾಗಿದೆ. ಒಬ್ಬ ಜೂನಿಯರ್ ಶಿಕ್ಷಕನ ಎದುರುಗಡೆ 20 ವರ್ಷಗಳ ಸರ್ವಿಸ್ ಮಾಡಿದಂಥ ಶಿಕ್ಷಕನಿಗೆ ಒಂದು ಗೌರವ ಇಲ್ಲ, ಅವನಿಗೆ ಒಂದು ಬಡ್ತಿ ಇಲ್ಲ. ಮುಖ್ಯೋಪಾಧ್ಯಾಯನಾಗಿ ಇವತ್ತು ಬಡ್ತಿ ಸಿಗ್ತಾ ಇಲ್ಲ, ಅದು ಕೋರ್ಟಲ್ಲಿದೆ. ಹಾಗಾಗಿ ಮುಖ್ಯೋಪಾಧ್ಯಾಯರ ಬಡ್ತಿ ಕೊಡಬೇಕು. ಆಮೇಲೆ ನಮ್ಮಲ್ಲಿರುವಂಥ ಎಲ್ಲ ಶಿಕ್ಷಕರಿಗೆ 2016ಕ್ಕಿಂತ ಮೊದಲು ಏನು ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ ಆ ಎಲ್ಲ ಶಿಕ್ಷಕರಿಗೆ ಅವರ ಅರ್ಹತೆ ಆಧಾರದ ಮೇಲೆ, ಅವರ ಸೇವಾ ಅನುಭವದ ಆಧಾರದ ಮೇಲೆ ಬಡ್ತಿಯನ್ನು ಕೊಡಬೇಕನ್ನುವಂಥ ದೊಡ್ಡ ಹಂಬಲವನ್ನು ಇಟ್ಕೊಂಡು ಇವತ್ತು ನಾವು 1 ಲಕ್ಷ ನಮ್ಮ ಶಿಕ್ಷಕರು ಇಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಾವು ಹೇಳ್ತಾ ಇರೋದು ಸೇವಾ ಜ್ಯೇಷ್ಠತೆಯನ್ನು ಪರಿಗಣಿಸಬೇಕಂತ ಹೇಳಿ ಅಷ್ಟೇ. ಹಾಗಾಗಿ ನಮಗೆ ತಕ್ಷಣ ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸಿ ಶಿಕ್ಷಕರಿಗಾಗಿರುವಂಥ ಅನ್ಯಾಯವನ್ನು ಸರಿಪಡಿಸಬೇಕಂತ ನಾವು ಎಲ್ಲ ಸಮಸ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ ಒಕ್ಕೊರಲಿನಿಂದ ಮನವಿ ಮಾಡ್ತಾ ಇದ್ದೀವಿ.
ಮನವಿ ಪತ್ರ ಯಾರಿಗೆ ನೀಡಿದ್ದೀರಾ?
ಈಗಾಗಲೇ ನಾವು ಮನವಿ ಪತ್ರವನ್ನು BO ಅವರಿಗೆ, ತಹಶೀಲ್ದಾರರಿಗೆ, ಅದಾದ ನಂತರ ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ, ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಎಲ್ಲರಿಗೂ ನೀಡಿದ್ದೇವೆ. UT Khader ಅವರು
ಏನಂದ್ರು ಸರ್ ಇದ್ರ ಬಗ್ಗೆ ಏನು ಮಾತಾಡಿದ್ದಾರೆ ನಿಮ್ಮ ಶಿಕ್ಷಣ ಸಚಿವರು?
ಯಾರು? ಶಿಕ್ಷಣ ಸಚಿವರು ಅದನ್ನು ನಾವು ಪರಿಶೀಲಿಸ್ತೀವಿ, ಸಂಬಂಧಪಟ್ಟಂಥ ಮಾಹಿತಿಯನ್ನು ತಗೊಳ್ತೀವಿ, ಅದು ಆನಂತರ ನಾವು ನಿಮಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಇವತ್ತು ನಾವು ಮಾಡ್ತಾ ಇರುವಂಥದ್ದು ಒಂದು ಪ್ರಾಥಮಿಕ ಹಂತ, ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ನಿಜವಾಗಿಯೂ ಸರ್ಕಾರದ ಹಂತದಲ್ಲಿ ಶಿಕ್ಷಣ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ವಿನಂತಿ ಇದೆ. ನಾವು ಕೇಳ್ತಾ ಇರೋದು ಸೇವಾ ಜ್ಯೇಷ್ಠತೆಯೊಂದಿಗೆ ನಮ್ಮನ್ನು ಪ್ರಮೋಟ್ ಮಾಡಿ, ವಿಲೀನ ಮಾಡಿ, ಆ ಹುದ್ದೆಯಲ್ಲಿ ವಿಲೀನ ಮಾಡಿ ಮತ್ತು ಈಗಾಗಲೇ ನಮ್ಮಲ್ಲೇ ಬಿ.ಎಡ್ ಪದವಿ ಪಡೆದಂಥ ಶಿಕ್ಷಕರನ್ನು ಹೈಸ್ಕೂಲಿಗೆ ಪ್ರಮೋಟ್ ಮಾಡಿ, ಇದು ನಾವು ಕೇಳ್ಕೊಳ್ತಾ ಇದ್ದೇವೆ.
ಮುಂದಿನ ಕ್ರಮ ಏನು ಸರ್ ನಿಮ್ದು?
ನಾನು ಈಗಾಗಲೇ ಹೇಳಿದೆ, ಪ್ರಥಮ ಹಂತದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಸರ್ಕಾರ ಸ್ಪಂದಿಸ್ತಾ ಇದ್ದರೆ ನಮ್ಮ ರಾಜ್ಯ ಸಂಘ ಇದೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ರಾಜ್ಯ ಸಂಘ ಏನಿದೆ ಅದು ಏನು ತೀರ್ಮಾನ ಕೈಗೊಳ್ತದೆ ಅದರಂತೆ ಜಿಲ್ಲಾ ಸಂಘ ನಮಗೆ ಮಾರ್ಗದರ್ಶನ ನೀಡ್ತದೆ. ನಾವು ಅದರಂತೆ ಮುಂದುವರಿತೇವೆ.
ಸರ್, ಇಂದಿನ ಹೋರಾಟದಲ್ಲಿ ಎಷ್ಟು ಜನ ಸೇರಿದ್ದೀರಾ ಸರ್ ಶಿಕ್ಷಕರು?
ನಾವು 1 ಲಕ್ಷದ ಮೇಲ್ಪಟ್ಟು ಶಿಕ್ಷಕರು ಇವತ್ತು ಸೇರಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ?
ಬರಗೂರು ರಾಮಚಂದ್ರಪ್ಪನವರು ಈಗಾಗಲೇ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಕಾರ್ಯದರ್ಶಿಯವರಿದ್ದಾರೆ, ಮತ್ತು NPS ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿದ್ದಾರೆ. ಎಲ್ಲ ವಿವಿಧ ಸಂಘಟನೆಗಳ ಒಂದು ಸಹಕಾರವನ್ನು ಪಡ್ಕೊಂಡು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮಗೆ ನ್ಯಾಯಯುತವಾದಂಥ ಒಂದು ಪರಿಹಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ದೊರಕಿಸಿಕೊಡ್ಬೇಕು. ಶಿಕ್ಷಣ ಸಚಿವರು ಈ ಒಂದು ನಮ್ಮ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. Thank you.
ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಕಿಶೋರ್ ಕುಮಾರ್ HK ಅಂತೇಳಿ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷನಾಗಿದ್ದೇನೆ.